ನಾವು ಈ ದಿನ ವಿಶ್ವ ಕೋ ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಅಲ್ಲಿ ಬಸವ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಮೊದಲ ಬಾರಿಗೆ ಎಲ್ಲಿ ಬಸವ ಜಯಂತಿ ಆಚರಣೆ ಆಯಿತು ಅನ್ನೋದು ನಿಮ್ಗೆ ಕುತೂಹಲ ಇರ್ಬೋದು. ವಿಶ್ವದಲ್ಲಿ ಪ್ರಥಮ ಬಾರಿಗೆ ಎಲ್ಲಿ ಬಸವ ಜಯಂತಿ ಆಚರಣೆ ಆಯಿತು ಅಂದಾಗ ಅದನ್ನ ಕೇಳಿದ್ರೆ ಒಂದ್ ರೀತಿ ಮನಸ್ಸು ಮೈ ರೋಮಾಂಚನ ಆಗುತ್ತೆ. ನಮ್ಮ ಕರ್ನಾಟಕದ ಗಾಂಧಿ ಅಂತೆ ಕರೆಯಲ್ಪಡುವಂತಹ ಹರ್ಡೇಕರ್ ಮಂಜಪ್ಪನವರು ವಚನಗಳನ್ನ ಅಧ್ಯಯನ ಮಾಡ್ತಾ ಇರ್ತಾರೆ. ಅಧ್ಯಯನ ಮಾಡುವಾಗ ಅವರಿಗೆ ವಿಶ್ವಗುರು ಬಸವಣ್ಣನವರ ಒಂದು ವಚನ ಕಣ್ಣಿಗೆ ಬೀಳುತ್ತೆ. ಆ ವಚನ ಯಾವುದೆಂದರೆ, ದಾಸಿ ಪುತ್ರನಾಗಲಿ ವೇಶ್ಯಾಪುತ್ರನಾಗಲಿ ಶಿವ ದೀಕ್ಷೆಯಾದ ಬಳಿಕ ಸಾಕ್ಷಾತ್ ಸಾಕ್ಷಾತ್ ಶಿವನೆಂದು ವಂದಿಸಿ ಪೂಜಿಸಿ ಪಾದೋದಕ ಪ್ರಸಾದ ತುಂಬುವುದೇ ಯೋಗ್ಯ. ಈಗಲ್ಲದೆ ಉದಾಸೀನವ ಮಾಡಿ ಬಿಡುವವರಿಗೆ ಪಂಚ ಮಹಾಪಾತಕ ನರಕ ಕಾಣ ಕೂಡಲ ಸಂಗಮ ದೇವ ಅನ್ನೋ ಒಂದು ವಚನವನ್ನ ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿದಾಗ ಆ ವಿಶ್ವ ಗುರುವಿನ ಬಗ್ಗೆ ತುಂಬಾ ಅಧ್ಯಯನವನ್ನ ಮಾಡಬೇಕು, ತಿಳ್ಕೊಳ್ಬೇಕು ಅಂತ ಹೇಳಿ ಆ ಬಸವಣ್ಣನವರ ಬಗ್ಗೆ ಅಧ್ಯಯನ ಮಾಡೋಕೆ ಹೋದಾಗ ಇಂತಹ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇಲ್ವಲ್ಲ ಅಂತ ನೋವು ಉಂಟಾಗುತ್ತೆ. ಆ ನೋವನ್ನ ನಮ್ಮ ಚಿತ್ರದುರ್ಗ ಶಾಖಾ ಮಠದ ದಾವಣಗೆರೆಯಲ್ಲಿ ಅಲ್ಲಿ ಒಂದು ಶಾಖಾ ಮಠ ಇರುತ್ತೆ. ಆ ಶಾಖಾ ಮಠದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಗಳವರ ಹತ್ರ ಆ ತಮ್ಮ ನಿವೇದನೆಯನ್ನ ಹೇಳಿಕೊಂಡಾಗ ಮೊದಲ ಬಾರಿಗೆ ದಾವಣಗೆರೆಯಲ್ಲಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ವಿಶ್ವಗುರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜಯಂತಿಯನ್ನ ಆಚರಣೆ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ಕೂಡ ನಾವು ಬಸವಣ್ಣನವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಅದರ ಒಂದು ಪೀಠಿಕೆ ತಮಗೆ ಇರಲಿ ಅಂತ ಈ ಒಂದು ಉದ್ದೇಶವನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಈ ಒಂದು ಶರಣರ ಜಯಂತಿಯನ್ನ ಯಾಕೆ ಆಚರಣೆ ಮಾಡಬೇಕು? ನಾವೆಲ್ಲ ಇಷ್ಟೊಂದು ಕೆಲಸವನ್ನ ಬಿಟ್ಟು ನಾವಿಲ್ಲಿಗೆ ಬಂದಿದ್ದೀವಿ, ಸ್ವಾಮೀಜಿಗಳು ಬಂದಿದ್ದಾರೆ, ನೀವೆಲ್ಲ ಬಂದಿದ್ದೀರಾ. ಇದರಿಂದ ಒಂದು ಉಪಯೋಗ ಇರ್ಬೇಕಲ್ವಾ? ಊಟ ಮಾಡಿದ್ರು ಕೂಡ ಉಪಯೋಗ ಇರುತ್ತೆ, ಯಾಕಂದ್ರೆ ನಾವು ಚಲನಶೀಲವಾಗಿ ನಡೆದಾಡಬೇಕು ಅನ್ನೋ ಉದ್ದೇಶ. ಹಾಗೆ ಈ ಒಂದು ಬಸವ ಜಯಂತಿಯನ್ನು ಆಚರಣೆ ಮಾಡಬೇಕಾದ್ರೂ ಒಂದು ಉದ್ದೇಶ ಇದೆಯಲ್ಲ, ಅದಕ್ಕೆ ನಮ್ಮ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವರು ಹೇಳ್ತಾರೆ, ಮಂಡೆ ಮಾಸಿದಡೆ ಮಹಾ ಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳರಿಗೆ ಕೂಗುವುದು, ಮನದ ಮೈಲಿಗೆಯ ತೊಳೆಯಬೇಕಾದರೆ ಕೂಡಲ ಚನ್ನ ಸಂಗಯ್ಯನ ಶರಣರ ಅನುಭವ ಮಾಡುವುದು. ತುಂಬಾ ಅದ್ಭುತವಾದಂತಹ ವಚನ. ಮಂಡೆ ನಮ್ಮ ತಲೆ ಕೊಳಕಾದ್ರೆ ಏನ್ ಮಾಡ್ತೀವಿ? ಮಹಾಮಜ್ಜನ ಮಾಡ್ತೀವಿ. ತಲೆಯಿಂದ ಸ್ನಾನ ಮಾಡ್ತೀವಿ, ಅದನ್ನ ಮಹಾಮಜ್ಜನ ಅಂತ ಕರೀತೀವಿ. ವಸ್ತ್ರ ಮಾಸಿದರೆ, ವಸ್ತ್ರ ಕೊಳಕಾದ್ರೆ ಮಡಿವಾಳರಿಗೆ ಕೊಟ್ಟು ಅಥವಾ ನಾವು ಅದನ್ನು ಸ್ವಚ್ಛ ಮಾಡ್ಕೋತೀವಿ. ಆದ್ರೆ ಮನದ ಮೈಲಿಗೆ ಆಗುತ್ತಲ್ಲ, ನೋಡಬಾರದನ್ನ ನೋಡ್ತೀವಿ ಪ್ರಪಂಚದಲ್ಲಿ, ಬೆಳಗಿನ ಪ್ರಪಂಚ, ಕೇಳಬಾರದನ್ನ ಕೇಳ್ತೀವಿ. ಆಗ ಮನದ ಮೈಲಿಗೆ ಆಗುತ್ತಲ್ಲ, ಆ ಮನದ ಮೈಲಿಗೆಯನ್ನ ಹೋಗಲಾಡಿಸಲು ಕೂಡಲ ಚನ್ನ ಸಂಗನ ಶರಣರ ಅನುಭವ ಮಾಡುವುದು ಅಂತ ಹೇಳ್ತಾರೆ. ಅಂತಹ ಒಂದು ಶರಣರ ಅನುಭವ ಮಾಡುವಂತಹ, ಅನುಭವವನ್ನ ಕೇಳುವಂತಹ ಒಂದು ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನ ಈ ದಿನ ನಮ್ಮ ಮಳವಳ್ಳಿಯ ಗಾಯತ್ರಿ ಮಂದಿರದಲ್ಲಿ ಆಚರಿಸ್ತಾ ಇರುವಂತದ್ದು ತುಂಬಾ ಖುಷಿ ಕೊಡುವಂತಹ ವಿಚಾರ ಅಂತ ನಾನಾದ್ರೂ ಭಾವಿಸ್ತೇನೆ. ಬಂಧುಗಳೇ, ಇಲ್ಲಿ ನಾವು ಬಸವಣ್ಣನವರ ವಚನವನ್ನ ಹೇಳ್ತಾ ಇದ್ದೀವಿ, ಅಕ್ಕ ಮಹಾದೇವಿಯವರ ವಚನವನ್ನ ಹೇಳ್ತಾ ಇದ್ದೀವಿ, ಚನ್ನಬಸವಣ್ಣನವರ ವಚನವನ್ನ ಹೇಳ್ತಾ ಇದ್ದೀವಿ. ಅಂದ್ರೆ ಕೇವಲ ನಾವು ಹೇಳೋ ಮಾತ್ರ ಆಗ್ಬಾರ್ದು, ಅವರ ಒಂದು ತತ್ವವನ್ನ ಆಚರಣೆ ಮಾಡುವಂತವ್ರು ಕೂಡ ನಾವಾಗ್ಬೇಕು. ಈಗ ಇಲ್ಲಿ ಬಸವಣ್ಣವರು ವಚನವನ್ನ ಹೇಳ್ತಾ ಇದ್ದೀವಿ ಅಂದ್ರೆ ಬಸವಣ್ಣನವರ ಪ್ರತಿನಿಧಿಯಾಗಿ ಆ ವಚನ ಬರ್ತಾ ಇದೆ, ಆ ವಚನವನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗ್ಬೇಕು. ಅದಕ್ಕೆ ನಮ್ಮ ಮಡಿವಾಳ ಮಾಚಿದೇವರು ಒಂದು ವಚನವನ್ನ ಕೋಟ್ ಮಾಡ್ತಾರೆ. ಎಂತಹ ಅದ್ಭುತವಾದ ವಚನ ಅಂದ್ರೆ, ಉದಾಸೀನಂ ಮಾಡಿದರೆಂದು ಬೆಂಬೀಡುವರೆ ಅಯ್ಯ ಬಸವಣ್ಣ, ಎನ್ನ ಕಾಯದೊಳಗೆ ನಿನ್ನ ಕಾಯವಿಪ್ಪುದು ಬಸವಣ್ಣ, ಎನ್ನ ಜೀವದೊಳಗೆ ನಿನ್ನ ಜೀವವಿಪ್ಪುದು ಬಸವಣ್ಣ, ಎನ್ನ ಭಾವದೊಳಗೆ ನಿನ್ನ ಭಾವವಿಪ್ಪುದು ಬಸವಣ್ಣ, ಎನ್ನ ಕರಣ ನಿನ್ನ ಕರಣ ಬಸವಣ್ಣ, ಆನು ನೀನಾದ ಕಾರಣ ರೂಪಿಂಗೆ ಆನು ನೀನಾದ ಕಾರಣ ರೂಪಿಂಗೆ ಕೇಡುಂಟು ನಿರೂಪು ಕರ್ಪುರ ಅಗ್ನಿ ಬಸವಣ್ಣ, ಚಿಂತಿಸುವನೇ ದೇವರ ದೇವ ಕಲಿದೇವ ಅಂತ ಹೇಳ್ತಾರೆ. ಅಂದ್ರೆ ಎನ್ನ ಕಾಯದೊಳಗೆ ನಿನ್ನ ಕಾಯ ಇದೆ, ಎನ್ನ ಜೀವದೊಳಗೆ ನಿನ್ನ ಜೀವ ಇದೆ, ಎನ್ನ ಭಾವದೊಳಗೆ ನಿನ್ನ ಭಾವ ಇದೆ ಅಂತ ಹೇಳ್ತಾರಲ್ಲ, ಆ ಒಂದು ಭಾವವನ್ನ ರೂಢಿಸಿಕೊಂಡು ನಾವು ವಚನಗಳನ್ನ ಅಧ್ಯಯನ ಮಾಡಿದಾಗ, ವಚನವನ್ನ ಹೇಳಿದಾಗ ಅದಕ್ಕೆ ಸಾರ್ಥಕತೆಯನ್ನ ಪಡೆಯುತ್ತೆ ಅಂತ ಹೇಳ್ತಾ, ಇಂದು ಬಸವಣ್ಣನವರನ್ನ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ಅದರ ಉದ್ದೇಶ ನಿಮ್ಗೆ ಗೊತ್ತಿರ್ಬೋದು. ಬಸವಣ್ಣನವರು ಪ್ರತಿಪಾದಿಸಿದಂತಹ ಕಾಯಕ ಮತ್ತು ದಾಸೋಹದ ತತ್ವ ಮತ್ತು ಜಾತಿ ಮತ್ತು ವರ್ಗರಹಿತ ಸಮಾಜ ಮತ್ತು ಅವರು ಮನುಕುಲಕ್ಕೆ ನೀಡಿದಂತಹ ಸಂದೇಶಗಳು ಸರ್ವ ಕಾಲಕ್ಕೂ ದಾರಿದೀಪ ಆಗಿರುವುದನ್ನ ಮನಗಂಡು ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಆ ಘೋಷಣೆ ಮಾಡಿದರೆ ಯಾಕೆ? ಅನೇಕ ಶರಣರು ಬಂದಿದ್ದಾರೆ, ಅನೇಕ ದಾಸರು ಬಂದಿದ್ದಾರೆ, ಎಲ್ಲರನ್ನ ಬಿಟ್ಟು ಬಸವಣ್ಣನವರನ್ನ ಯಾಕೆ ವಿಶ್ವಗುರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ ಅಂತ ಪ್ರಶ್ನೆ ಬರ್ಬೋದು. ಅದಕ್ಕೆ ಶರಣ ಬಹುರೂಪಿ ಚೌಡಯ್ಯ ಹೇಳ್ತಾರೆ. ಆ ಬಹುರೂಪಿ ಚೌಡಯ್ಯನ ಒಂದು ವಚನದಲ್ಲಿ ಅನೇಕ ವಚನಗಳಲ್ಲಿ ಕೋಟ್ ಮಾಡ್ಕೊಂಡು ಹೋಗ್ತಾರೆ. ಬಸವಣ್ಣನಿಂದ ಬದುಕಿತಿ ಲೋಕವೆಲ್ಲ ಅಂತ ಒಂದು ವರ್ಡನ್ನ ಅವರು ಕೋಟ್ ಮಾಡ್ತಾರೆ. ಯಾಕೆ ಅಂದ್ರೆ ಹನ್ನೆರಡನೇ ಶತಮಾನದವರೆಗೆ ಸರ್ವೇ ಜನಾಃ ಸುಖಿನೋ ಭವಂತು ಅನ್ನೋದು ಒಂದು ಆಶೀರ್ವಾದ ವಾಕ್ಯವಾಗಿರುತ್ತೆ. ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಬಂದ ನಂತರ ಅವರು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಕುಲಜರೆ ಶರಣರು ಅನ್ನೋ ಒಂದು ವಾಕ್ಯವನ್ನ ಕೊಡುವುದರ ಮುಖಾಂತರ ಯಾವುದು ಜೀವ ಇದೆ, ಜೀವ ಇರುವಂತಹ ಎಲ್ಲಾ ಜೀವಿಗಳಿಗೂ ಕೂಡ ನಾವು ಗೌರವವನ್ನ ಕೊಡಬೇಕು ಅನ್ನೋ ಒಂದು ತತ್ವವನ್ನ ಪ್ರತಿಪಾದಿಸುವುದರ ಮುಖಾಂತರ ಅವರು ವಿಶ್ವಗುರು ಆಗ್ತಾರೆ, ಜಗಜ್ಯೋತಿ ಆಗ್ತಾರೆ, ಇಂದು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಆಗಿದ್ದಾರೆ ಅನ್ನೋದನ್ನ ನಾವು ಮನನ ಮಾಡ್ಕೊಳ್ಬೇಕಾಗ್ತದೆ.
ಡಾಕ್ಟರ್ ರಾಜ್ಕುಮಾರ್ ಅವರು ವೀರಪ್ಪನಿಂದ ಅಪಹರಣ ಆಗ್ತಾರೆ, ಗೊತ್ತಿರ್ಬೋದು ನಿಮಗೆ. ಆ ಸಂದರ್ಭದಲ್ಲಿ ನೂರು ದಿನಗಳು ಆ ಕರ್ನಾಟಕವೇ ಒಂದು ಶೋಕದಲ್ಲಿ ಮುಳುಗುತ್ತೆ. ಆಗ ರಾಜ್ಕುಮಾರ್ ಅವರನ್ನ ಸಂದರ್ಶನ ಮಾಡಬೇಕು ಅನ್ನೋದಕ್ಕೆ ನಕ್ಕೀರನ್ ಪತ್ರಿಕೆಯ ಸಂಪಾದಕ ಗೋಪಾಲ್ ಅನ್ನೋರನ್ನ ಅಲ್ಲಿಗೆ ಕಳಿಸ್ತಾರೆ. ಕಳಿಸಿದಾಗ ಗೋಪಾಲ್ರ ಜೊತೆ ಅವರು ಸಂಭಾಷಣೆಯನ್ನ ಮಾಡ್ತಾ ಇರ್ತಾರೆ. ಆ ಸಂಭಾಷಣೆಯನ್ನ ಮಾಡುವಾಗ ಆಗ್ಲೂ ಕೂಡ ಅವರು ಒಂದು ವಚನವನ್ನ ಕೋಟ್ ಮಾಡ್ತಾರೆ. ಬಹುಶಃ ಅದು ವೈರಲ್ ಆಗಿದೆ ಆ ವಚನ, ನೀವು ತಿಳ್ಕೊಂಡಿರ್ಬೋದು, ತಿಳ್ಕೊಂಡಿಲ್ಲ ಅಂದ್ರೆ ಈ ಸಂದರ್ಭದಲ್ಲಿ ನಾನು ಅದನ್ನ ಕೋಟ್ ಮಾಡ್ತೇನೆ. ಅವರು ಆ ಸಂಪಾದನೆ, ಆ ವೀರಪ್ಪನ್ ಮಾಡ್ತಾ ಇರುವಂತಹ ಅನೈತಿಕ ಮಾರ್ಗದ ಸಂಪಾದನೆಯನ್ನ ನೋಡಿ ಅವರು ಯಾವುದೇ ಹೆದರಿಕೆ ಇಲ್ಲ, ಅವರು ತುಂಬಾ ನಿಸ್ಸಂಕೋಚದಿಂದ ನಿರ್ಭಾವದಿಂದ ಅವರು ಆ ಒಂದು ವಚನವನ್ನ ಕೋಟ್ ಮಾಡ್ತಾರೆ. ಏನು ಅಂದ್ರೆ, ನೂರ ನೋದಿ ನೂರ ಕೇಳಿದಡೆ, ಆಸೆ ಹರಿಯದು ರೋಷ ಬಿಡದು, ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ ಅನ್ನೋ ಒಂದು ವಚನವನ್ನ ಹೇಳಿ ವೀರಪ್ಪನ ಹೃದಯವೂ ಕೂಡ ಏನಾಗ್ಬೇಕು, ತೆರೆಯಬೇಕು, ಅವನ ಮನಸ್ಸು ಕೂಡ ಅವನಿಗೆ ಅರಳಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಕ್ಕೀರನ್ ಪತ್ರಿಕೆಯ ಸಂಪಾದಕ ಗೋಪಾಲನ್ ಮೂಲಕ ಈ ಒಂದು ವಚನವನ್ನ ಉದ್ಗಾರ ಮಾಡಿ ತಮಿಳಿಗೆ ಅದು ಅನುವಾದವನ್ನ ಮಾಡ್ತಾರೆ. ತದನಂತರ ಅವರು ಬಿಡುಗಡೆ ಆಗದಂತಹ ಸಂದರ್ಭವನ್ನ ನಾವು ಕಾಣಬಹುದು. ಆ ರೀತಿ ಒಂದು ವಚನಗಳು ಎಲ್ಲೆಲ್ಲೂ ಕೂಡ ನಮಗೆ ಮಾರ್ಗದರ್ಶಕವಾಗಿದೆ. ಯಾವುದೇ ನೋವಾಗ್ಲಿ ಸಂತೋಷ ಆಗ್ಲಿ ಎಲ್ಲಾ ಸಂದರ್ಭದಲ್ಲೂ ಕೂಡ ನಮಗೆ ವಚನ ಸಾಹಿತ್ಯ ಬಸವಾದಿ ಪ್ರಮಥರು ನೀಡಿದಂತಹ ವಚನಗಳು ನಮಗೆ ಪೂರಕವಾಗಿದೆ ಅಂತ ಹೇಳ್ತಾ, ಆಮೇಲೆ ಕೆಲವರು ಏನ್ ಹೇಳ್ತಾರೆ, ಕೆಲವರು ಕವಿಗಳಾಗಿರ್ತಾರೆ, ಇನ್ನು ಕೆಲವರು ಬುದ್ಧಿವಂತರಾಗಿರ್ತಾರೆ, ಇನ್ನು ಕೆಲವರು ಜ್ಞಾನಿಗಳಾಗಿರ್ತಾರೆ. ಆ ಜ್ಞಾನಿಗಳಾದಾಗ ನಾವು ದೊಡ್ಡ ವಿಷಯಗಳನ್ನ ಮಾತಾಡಿದ್ರೆ ನಾವು ದೊಡ್ಡವರಾಗ್ಬಿಡ್ತೀವಿ ಅನ್ನೋ ಭಾವ ಬರುತ್ತೆ. ಈಗಿನ ಸಂದರ್ಭದಲ್ಲಿ ಈಗ ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಒಂದು ವೈರಲ್ ಆಯ್ತು, ಗೊತ್ತಿರ್ಬೋದು, ಅನುಭವ ಮಂಟಪವೇ ಇರಲಿಲ್ಲ ಅಂತ ಡಾಕ್ಟರ್ ವೀಣಾ ಬನ್ನಂಜೆ ಅವರು ಕೋಟ್ ಮಾಡುವುದರ ಮುಖಾಂತರ ಅವರು ಆ ಆ ವಿಷಯವನ್ನ ಪ್ರತಿಪಾದಿಸಿ ಅವರು ನರಿಪಾಟಲ್ಲಿ ಈಡಾದಂತಹ ಪ್ರಸಂಗವನ್ನ ನಾವು ಕಾಣಬಹುದು. ಆದ್ರೆ ಅಂತಹ ವಿಷಯಗಳಿಗೆ ನಾವು ಕೈ ಹಾಕಬಾರದು. ನಮ್ಮ ಜ್ಞಾನ ಇರೋದು ನಾವು ಹೃದಯವನ್ನ ಅರಳಿಸಬೇಕು ಹೊರತು ಯಾರ ಹೃದಯವನ್ನು ಕೆರಳಿಸಬಾರದು ಅನ್ನುವ ಒಂದು ಈ ಸಂದರ್ಭದಲ್ಲಿ ಅವರಿಗೆ ನಾನು ಸೂಚಿಸೋದಕ್ಕೆ ಇಷ್ಟಪಡ್ತೇನೆ. ಆ ಸಂದರ್ಭದಲ್ಲಿ ಈ ರೀತಿ ದೊಡ್ಡ ದೊಡ್ಡ ವಿಷಯಗಳನ್ನ ಮಾಡಿ ದೊಡ್ಡವರಾಗ್ತೀವಿ ಅಂದದ್ದು ಕೇವಲ ಇಪ್ಪತ್ತೊಂದನೇ ಶತಮಾನದಲ್ಲ, ಹನ್ನೆರಡನೇ ಶತಮಾನದಲ್ಲಿ ಇತ್ತು. ಅದಕ್ಕೆ ನಮ್ಮ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವರು ಹೇಳ್ತಾರೆ, ಇಂತಹ ಕವಿಗಳಿಗೆ ಜ್ಞಾನಿಗಳಿಗೆ ಅವರು ಕೇಳುವಂತಹ ವಚನ, ಕವಿತ್ವ ಸಾಧಕರೆಲ್ಲ ಕಳವಳಿಸಿ ಹೋದರು, ವಿದ್ಯಾ ಸಾಧಕರೆಲ್ಲ ಬುದ್ಧಿಗೆಟ್ಟರು, ತತ್ವ ಸಾಧಕರೆಲ್ಲ ಭಕ್ತಿಹೀನದಾರರು, ಲಿಂಗ ಸಾಧಕರೆಲ್ಲ ಭೂಭಾರಕರಾದರು, ಕೂಡಲ ಚನ್ನ ಸಂಗಮ ದೇವ ನಿಮ್ಮ ಬಸವಣ್ಣ ಜಂಗಮ ಸಾಧಕನಾಗಿ ಸ್ವಯಂ ಲಿಂಗವಾದನು ಅಂತ ಹೇಳ್ತಾರೆ. ಅಂದ್ರೆ ಜಂಗಮ ಸಾಧಕರಾಗಿ ಬಸವಣ್ಣನವರು ಸ್ವಯಂ ಲಿಂಗವಾಗ್ತಾರೆ. ಕವಿಗಳೆಲ್ಲ ಕಳವಳಿಸಿ ಹೊರಟೋಗ್ತಾರೆ. ಯಾರು ವಿದ್ಯೆಯನ್ನ ಸಾಧನೆ ಮಾಡಿದೆ ಅಂತಾರೆ ಅವರು ಬುದ್ಧಿಗೆಡ್ತಾರೆ, ತತ್ವ ಸಾಧನೆ ಮಾಡಿದೆ ಅಂದವರು ಭಕ್ತಿಹೀನರಾಗ್ತಾರೆ, ಲಿಂಗ ಸಾಧಕರು ಕೂಡ ಭೂಭಾರಕರಾಗ್ತಾರೆ. ಆದ್ರೆ ಯಾರು ಜಂಗಮರನ್ನ ಪ್ರೀತಿಯಿಂದ ಕಂಡ್ರು. ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜಂಗಮರು ಬಸವ ಕಲ್ಯಾಣದಲ್ಲಿ ದಾಸೋಹವನ್ನ ಮಾಡ್ತಾ ಇದ್ರು. ಅನುಭವ ಮಂಟಪದಲ್ಲಿ ಏಳುನೂರ ಎಪ್ಪತ್ತು ಅಮರ ಗಣಗಳು ಅಲ್ಲಿ ಚರ್ಚೆಯಲ್ಲಿ ಭಾಗವಹಿಸ್ತಾ ಇದ್ರು. ಅಂದ್ರೆ ಅದಕ್ಕೆ ಬಸವಣ್ಣನವರು ಸ್ವಯಂಲಿಂಗ ಆಗ್ತಾರೆ. ಇವತ್ತು ಜಗಜ್ಯೋತಿಯಾಗಿ ನಾವೆಲ್ಲ ಅವರ ಆಚರಣೆ ಮಾಡ್ತಾ ಇದೀವಿ, ಅವರ ತತ್ವಗಳನ್ನ ಅಪ್ಕೊಳ್ತಾ ಇದೀವಿ, ಒಪ್ಕೊಳ್ತಾ ಇದೀವಿ ಅಂದ್ರೆ ಇದೇ ಒಂದು ಪ್ರಮುಖವಾದ ಉದ್ದೇಶ ಅಂತ ಹೇಳ್ತಾ ಇವೆಲ್ಲವನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಬಂಧುಗಳೇ. ಈ ಸಂದರ್ಭದಲ್ಲಿ ನನಗೆ ಒಂದು ದೃಷ್ಟಾಂತ ನೆನಪಿಗೆ ಬರುತ್ತೆ. ಉತ್ತರ ಪ್ರದೇಶದ ಲಕ್ನೋ ಸ್ಥಳ, ಅದು ಎಷ್ಟು ಅಂದ್ರೆ ಜ್ಞಾನವಂತರು ಮತ್ತು ಒಂದು ಸಿರಿವಂತರ ಆಗಿರುವಂತವರು ನಾವು ನಮ್ಮ ಪ್ರತಿಷ್ಠೆಗೋಸ್ಕರ ಮಕ್ಕಳನ್ನ ಅಮೆರಿಕ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ಗೆ ಕಳಿಸಿ ನಾವು ಇಲ್ಲಿ ಕಾಲರನ್ನ ಇದ್ ಮಾಡ್ಕೊಳ್ತೀವಿ. ನನ್ನ ಮಗ ಅಮೆರಿಕಾದಲ್ಲಿದ್ದಾನೆ, ನನ್ನ ಮಗ ಆಸ್ಟ್ರೇಲಿಯಾದಲ್ಲಿದ್ದಾನೆ ಅಂತ ಹೇಳ್ತಾ ಇದ್ದೀವಿ. ಉತ್ತರ ಪ್ರದೇಶದ ಲಕ್ನೋ ಘಟನೆ ಈಗ ಒಂದು ವಾರದ ಹಿಂದೆ ವಾಟ್ಸಪ್ ಅಲ್ಲಿ ಅಡ್ಡಾಡ್ತು ನೋಡಿರ್ಬೋದು. ಅವರು ಮಿಲಿಟರಿಯಲ್ಲಿ ಕರ್ನಲ್ ಆಗಿರ್ತಾರೆ. ಅವರು ತಮ್ಮ ಇಡೀ ಜೀವನವನ್ನೇ ತಮ್ಮ ಗಂಡ ಹೆಂಡತಿ ಇಬ್ಬರು ಕೂಡ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಓದಿಸ್ತಾರೆ. ಓದಿಸಿ ಅವರಿಗೆ ಒಳ್ಳೆ ಜ್ಞಾನವು ಲಭಿಸುತ್ತೆ, ವಿದ್ಯಾವಂತರಾಗ್ತಾರೆ. ಕೊನೆಗೆ ಅವರಿಗೆ ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿ ಅಮೆರಿಕಾದಲ್ಲಿ ಅವರಿಗೆ ಇಂಜಿನಿಯರ್ ಆಗ್ತಾರೆ. ಅಮೆರಿಕ ಹೋಗಿ ಇಬ್ರು ನೆಲೆಸ್ತಾರೆ. ಇಲ್ಲಿ ಗಂಡ ಹೆಂಡತಿರಿಬ್ರೆ, ಇಬ್ಬರ ಮಕ್ಕಳು ಇವ್ರು ಓದಿಸಿದವರು ಅಮೆರಿಕದಲ್ಲಿರ್ತಾರೆ. ಆಗ ಹಾಗೆ ಜೀವನ ನಡೀತಾ ಇರುತ್ತೆ. ರಿಟೈರ್ಡ್ ಆಗ್ತಾರೆ, ನಿವೃತ್ತರಾಗ್ತಾರೆ, ಅವರಿಗೆ ಪ್ರಶಸ್ತಿ, ಪದಕ, ಪಾರಿತೋಷಕಗಳು ಬಂದಿರುತ್ತೆ. ಅವರು ಅಮೆರಿಕದಲ್ಲಿ ನೆಲೆಸಿದ್ದಾರೆ. ತಾಯಿಗೆ ಅರವತ್ತೈದು ಅರವತ್ತಾರು ವರ್ಷ, ಅವರು ದೈವಾಧೀನರಾಗ್ತಾರೆ, ಲಿಂಗೈಕ್ಯರಾಗ್ತಾರೆ. ಆ ಸಂದರ್ಭದಲ್ಲಿ ಆ ತಂದೆ ಅವರಿಗೆ ಮೆಸೇಜ್ ಅನ್ನ ಕೊಡ್ತಾರೆ, ನಿಮ್ಮ ತಾಯಿ ತೀರೋಗಿದ್ದಾರಪ್ಪ, ಇಬ್ರು ಬಂದ್ಬಿಡಿ ಅಂದಾಗ ಆ ಇಬ್ಬರು ಮಕ್ಕಳಲ್ಲಿ ಒಬ್ಬ ಕಿರಿ ಮಗ ಬರ್ತಾನೆ. ಇನ್ನೇನು ಅವರನ್ನ ಅಂತ್ಯಕ್ರಿಯೆ ಮಾಡಬೇಕು. ಅಂತ್ಯಕ್ರಿಯೆ ಮಾಡೋದಿಕ್ಕೆ ಹೋದಾಗ ಆ ಇನ್ನೇನು ಅಪ್ಪ ಕೇಳ್ತಾರೆ, ಅಪ್ಪ ನೀನ್ ಬಂದಲ್ಲ, ಅಣ್ಣ ಎಲ್ಲಿ ಅಂದಾಗ ಗೊತ್ತಿಲ್ಲ. ಆಮೇಲೆ ಫೋನಲ್ಲಿ ಮಾತಾಡ್ಕೊಂಡಿರ್ತಾರೆ. ಅಪ್ಪ ಅಣ್ಣ ಈ ರೀತಿ ಹೇಳ್ದ, ನಮ್ಗಿಬ್ರಿದ್ದಾರೆ ಅಂದ್ರೆ ತಂದೆ ಇದ್ದಾರೆ, ತಾಯಿ ಇದ್ದಾರೆ, ತಾಯಿ ಸತ್ತೋದಾಗ ನೀನ್ ಹೋಗು, ತಂದೆ ಸತ್ತೋದಾಗ ನಾನು ಹೋಗ್ತೀನಿ ಅಂತ ಅಂದ. ಅದಕ್ಕೆ ನಾನು ಬಂದಿದ್ದೀನಿ ಅಂದಾಗ ಅವರ ಹೃದಯ ಏನಾಗಿರ್ಬೇಕು? ಆ ತಂದೆ ಅಷ್ಟು ವರ್ಷಗಳು ಬೆಳೆಸಿದಂತಹ ಆ ಮಕ್ಕಳು, ಆ ಮಾಡಿದಂತಹ ಹಾರೈಕೆ, ಅವರು ತೋರಿಸಿದಂತಹ ಪ್ರೀತಿಗೆ ಎಲ್ಲಿ ಬೆಲೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆಗ ಅವರು ಒಂದು ಐದು ನಿಮಿಷ ಬರ್ತೀನಿ ಅಂತ ಒಂದು ಕೊಠಡಿಗೆ ಹೋಗ್ತಾರೆ. ಕೊಠಡಿಗೆ ಹೋಗಿ ಕೊಠಡಿಗೆ ಹೋದ ನಂತರ ಅಲ್ಲಿ ಒಂದು ಪತ್ರವನ್ನ ಬರೀತಾರೆ ಕಿರಿಯ ಮಗನಿಗೆ. ಕಿರಿಯ ಮಗನೇ, ನನಗೆ ಸರ್ಕಾರ ಪಾರಿತೋಷಕಗಳನ್ನು ಕೊಟ್ಟಿದೆ, ಎಲ್ಲವನ್ನು ಕೊಟ್ಟಿದೆ, ಅದೆಲ್ಲವನ್ನ ಸರ್ಕಾರಕ್ಕೆ ಹಿಂದಿರುಗಿಸು. ನನ್ನ ಮನೆಯಲ್ಲಿ ಹಣ ಇದೆ, ಆ ಇರುವಂತಹ ಹಣವನ್ನ ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ, ಆ ಕೆಲಸದವರಿಗೆ ಕೊಡು.
ಠೇವಣಿ ಇಟ್ಟಿದ್ದೇನೆ. ಆ ಠೇವಣಿಯಲ್ಲಿ ಅರ್ಧ ಠೇವಣಿಯನ್ನ ವೃದ್ಧಾಶ್ರಮಗಳನ್ನ ನಡೆಸ್ತಾ ಇದ್ದಾರಲ್ಲ, ಆ ವೃದ್ಧಾಶ್ರಮಕ್ಕೆ ಕೊಡು, ಇನ್ನು ಅರ್ಧ ಠೇವಣಿಯನ್ನ ನಮ್ಮ ಮಿಲಿಟರಿಯಲ್ಲಿ ಕಲ್ಯಾಣ ಯೋಜನೆ ಇದೆಯಲ್ಲ, ಆ ಕಲ್ಯಾಣ ಯೋಜನೆಗೆ ಅದನ್ನ ಕೊಡು ಅಂತ ಹೇಳಿ ನಂತರ ಶೂಟ್ ಮಾಡ್ಕೊಳ್ತಾರೆ. ಸೌಂಡ್ ಕೇಳುತ್ತೆ ಎಲ್ಲ ಒಳಗಡೆ ಹೋದಾಗ ಅವರು ಡೆತ್ ನೋಟ್ ಬರ್ದಿರೋದನ್ನ ಗೊತ್ತಾಗುತ್ತೆ. ಎಲ್ಲರಿಗೂ ಕೂಡ ಒಂದು ಕರುಳು ಹಿಂಡಿದಂತಹ ಅನುಭವ ಆಗುತ್ತೆ. ಅದಕ್ಕೆ ನಾವು ವಿಶೇಷವಾದಂತಹ ಸಂದರ್ಭ ಅಂದ್ರೆ ಮೋಳಿಗೆ ಮಾರಯ್ಯ ಅಂತ ಬರ್ತಾರೆ. ಈ ಸಂದರ್ಭವನ್ನ ನೆನೆಸ್ಕೊಂಡ್ರೆ ವಚನಗಳೇ ಅದಕ್ಕೆ ಉದಾಹರಣೆಗಳಾಗುತ್ತೆ. ಮೋಳಿಗೆ ಮಾರಯ್ಯ ಕಾಶ್ಮೀರದಿಂದ ಬಂದಿರ್ತಾರೆ. ಅವರು ಅರಸುತನಕ್ಕೆ ತಿಲಾಂಜಲಿ ಏರಿ ಬಸವ ಕಲ್ಯಾಣದಲ್ಲಿ ಕಟ್ಟಿಗೆ ಮಾರುವಂತ ಕಾಯಕವನ್ನ ಕೈಗೊಳ್ತಾರೆ. ಅವರು ಆ ಒಂದು ಸ್ಥಿತಿಯನ್ನ, ಜನರ ಒಂದು ಪರಿಸ್ಥಿತಿಯನ್ನ ನೋಡಿ ಅವರು ಹೇಳುವಂತಹ ವಚನ, ಆನೆ ಕುದುರೆ ಭಂಡಾರವಿದ್ದಡೇನು, ತಾನೆಂಬುದು ಪಡಿಯಕ್ಕಿ, ಒಂದಾವಿನ ಹಾಲು ಮಲಗುವುದರ್ಧ ಮಂಚ, ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಘ ಒಡವೆ ತಾನೇ ನಪ್ಪುದು, ಕೈ ಬಿಡಿದ ಮಡದಿ ಪರರ ಸಂಘ, ಪ್ರಾಣ ವಾಯುವಿನ ಸಂಘ, ಸಾವಿಂಗೆ ಸಂಗಡವಾಗುವುದಿಲ್ಲ ಕಾಣ, ನೀ ಕಳಂಕ ಮಲ್ಲಿಕಾರ್ಜುನ ಹೇಳ್ತಾರೆ. ಎಂತಹ ಅದ್ಭುತವಾದ ವಚನ ಅಲ್ಲ. ನಾವು ಏನು ಆನೆ ಕುದುರೆ ಆ ರಾಜರ ಮಹಾರಾಜರನ್ನ ಕುರಿತು ಬಸವಣ್ಣ ಅವರ ಒಂದು ತತ್ವವನ್ನ ಆಕರ್ಷಿತರಾಗಿ ಮೋಳಿಗೆ ಮಾರಿಯರು ಹೇಳ್ತಾರೆ. ಆನೆ ಕುದುರೆ ಭಂಡಾರ ಇದ್ರೆ ಅದರಿಂದ ಬರ್ಬೋದು, ತಾನುಂಬುದು ಒಂದು ಪಡಿಯಕ್ಕಿ, ಒಂದು ಆವಿನ ಹಾಲು, ಮಲಗೋದು ಅರ್ಧ ಮಂಚ. ನಾವೆಷ್ಟೇ ಸಿಕ್ಸ್ಟಿ ಫಾರ್ಟಿ ಮನೆ ಮಾಡ್ಬೋದು, ಎಷ್ಟೇ ಮಾಡ್ಬೋದು, ಮಲಗೋದು ಅರ್ಧ ಮಂಚದಲ್ಲಿ ಮಾತ್ರ. ನಾವು ಎಲ್ಲಿಗೂ ಕೂಡ ಕೈ ಚಾಚಿ ಕಾಲ್ ಚಾಚಿ ಮಲ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋದನ್ನ ಈ ಒಂದು ಸಂದರ್ಭದಲ್ಲಿ ನಾನು ಕೋಟ್ ಮಾಡ್ತಾ, ಯಾವುದೇ ಆಗ್ಲಿ ನಾವು ಎಷ್ಟೇ ಉನ್ನತ ಸ್ಥಾನಕ್ಕೆ ಹೋಗ್ಲಿ, ಉನ್ನತ ಸ್ಥಾನಕ್ಕೆ ಹೋದಾಗ ನಾವು ನೋವಿರುವಂತಹ ಜನರಿಗೆ ಸ್ಪಂದಿಸುವಂತಹ ಹೃದಯದ ಅಂತಃಕರಣದ ವ್ಯಕ್ತಿಗಳು ಆಗ್ಬೇಕಾಗುತ್ತೆ. ಅದಕ್ಕೆ ಹೇಳ್ತಾರೆ, ಆನೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು, ಕುಂಕುಮ ಕಸ್ತೂರಿಯ ಹೂಸಿಕೊಂಡು ಹೋದಿರೆ ಅಣ್ಣ, ಸತ್ಯದ ನಿಲುವ ನರಿಯದೆ ಹೋದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತದೆ ಬೆಳೆಯದೆ ಹೋದಿರಲ್ಲ, ಅಹಂಕಾರವೆಂಬ ಸದಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ, ನಮ್ಮ ಕೂಡಲ ಸಂಗಮ ದೇವನರಿಯದೆ ನರಕಕ್ಕೆ ಭಾಜನವಾದಿರಲ್ಲ ಅಂತ ಹೇಳ್ತಾರೆ. ಅಂತಹ ಒಂದು ವಚನ ನಮ್ಮೆಲ್ಲರ ಹೃದಯವನ್ನ ತಟ್ಟಬೇಕು, ಮನಸ್ಸನ್ನ ತಟ್ಟಬೇಕು ಅಂತ ಹೇಳ್ತಾ, ವಚನಗಳು ಕೇವಲ ಅಧ್ಯಯನ ಮಾಡೋ ದೃಷ್ಟಿಯಲ್ಲ, ಅದು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಅದಕ್ಕೆ ಹೇಳ್ತಾರೆ, ವಚಿಸಿ ಅನುಭವಿಯಾಗದವ ಪಿಶಾಚಿಯಯ್ಯ, ವಚಿಸಿ ಅನುಭವಿಯಾದವ ಪಂಡಿತನಯ್ಯ, ವಿದ್ಯಾ ಎಂಬುದು ಅಭ್ಯಸಿಕನ ಕೈವಿಷ, ಅವಿದ್ಯೆ ಎಂಬುದು ಸರ್ವರಲ್ಲಿ ವಶ, ವಿದ್ಯಾ ವಿದ್ಯೆಯ ನರಿತು ಜಗದ್ವಿದ್ಯನಾಗಬಲ್ಲಡೆ ಮಹಾಪಂಡಿತನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ನಾವು ವಚಿಸಿ ಅನುಭವಿ ಆಗ್ಲಿಲ್ಲ ಅಂದ್ರೆ ಅವರು ಪಿಶಾಚಿ ಅಂತ ಹೇಳ್ತಾರೆ. ಯಾರು ವಚಿಸಿ ಅದನ್ನ ಅನುಭವಿಸ್ಕೊಳ್ತಾನೋ ಅವನ ಪಂಡಿತ ಅಂತ ಕರೀತಾರೆ. ಆ ವಚನಗಳನ್ನ ಅಧ್ಯಯನ ಮಾಡಿ ನಾವು ಪಂಡಿತರಾಗುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಡಬೇಕು ಅಂತ ಹೇಳ್ತಾ, ನನಗೆ ಉಪನ್ಯಾಸ ಕೊಟ್ಟಿರೋದ್ರಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೈದು ನಿಮಿಷ, ಇನ್ನ ಎರಡು ಮೂರು ನಿಮಿಷದಲ್ಲಿ ನಾನು ಒಂದೇ ಒಂದು ದೃಷ್ಟಾಂತವನ್ನ ಹೇಳಿ ನನ್ನ ಈ ಒಂದು ಉಪನ್ಯಾಸಕ್ಕೆ ವಿರಾಮವನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂತ ಹೇಳ್ತಾ, ಬಂಧುಗಳೇ, ಒಕ್ಕಲಿಗ ಮುದ್ದಣ್ಣವ್ರು ಕೇಳಿರ್ಬೋದು, ಅವರು ಕೂಡ ಬಸವ ಕಲ್ಯಾಣದಲ್ಲಿ ಶರಣರಾಗಿ ಬಾಳದಂಥವ್ರು.
ಅವರು ವಿಜಯಪುರ ಜಿಲ್ಲೆಯ ಜೋಳದ ಹಾಳದಲ್ಲಿ ಅವರು ಒಕ್ಕಲಿಗತನ ಮಾಡಿಕೊಂಡು ಅವರು ಜೀವನವನ್ನ ನಡೆಸ್ತಾ ಇರ್ತಾರೆ. ಅವರು ಕೂಡ ಬಸವ ಕಲ್ಯಾಣಕ್ಕೆ ಹೋಗ್ಬೇಕು, ಬಸವಣ್ಣವ್ರನ್ನ ಕಾಣಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆ ಸಂದರ್ಭದಲ್ಲಿ ಬಸವಣ್ಣನವರೇ ಅವರು ಆ ಜೋಳದ ಹಾಳ ಗ್ರಾಮಕ್ಕೆ ಅವರು ಒಂದು ಧರ್ಮ ಪರ್ಯಟನವಾಗಿ ಧರ್ಮ ಪ್ರಸಾರವನ್ನ ಮಾಡೋದಿಕ್ಕೆ ಬರ್ತಾ ಇರ್ತಾರೆ. ಬರಬೇಕಾದ್ರೆ ಆ ಒಂದು ಮಾರ್ಗದಲ್ಲಿ ಒಂದು ಜಮೀನಿರುತ್ತೆ. ಜಮೀನಲ್ಲಿ ಬಿಸಿಲಿನ ಜಾವ ಹಿಂಗೆ ಹನ್ನೆರಡು ಗಂಟೆ ಅಲ್ಲಿ ಅವರಿಗೆ ಆಯಾಸ ಆಗಂಗಾಗುತ್ತೆ ಕುದುರೆಗೆ. ಆ ಆ ಕುದುರೆಯ ಆಯಾಸವನ್ನ ನಿವಾರಿಸಿಕೊಳ್ಳೋದಿಕ್ಕೆ ಆ ಒಂದು ಮರದ ಕೆಳಗಡೆ ಆ ಕುದುರೆಯನ್ನ ಕಟ್ಟಾಕಿ ಒಂದು ಕಲ್ಲಿರುತ್ತೆ, ಕಲ್ಲಿನ ಮೇಲೆ ಬಸವಣ್ಣರು ಕುಳಿತುಕೊಳ್ತಾರೆ. ಇವರು ಕುದುರೆ ಬರೋದು ಮತ್ತು ಬಸವಣ್ಣವರು ಕುಳಿತುಕೊಳ್ಳೋದನ್ನ ದೂರದಲ್ಲೇ ಜಮೀನಿನಲ್ಲಿ ವ್ಯವಸಾಯವನ್ನ ಮಾಡಿದಂತಹ ಒಕ್ಕಲಿಗ ಮುದ್ದಣ್ಣನವರು ನೋಡ್ತಾರೆ. ನೋಡಿದ ತಕ್ಷಣ ಓಡೋಡಿ ಬರ್ತಾರೆ. ಓಡೋಡಿ ಬಂದು ಅವರಿಗೆ ಬಾಗಿದ ತಲ ಮುಗಿದ ಕೈಯಾಗಿ ರೀತಿ ಶರಣಾರ್ಥಿಗಳನ್ನ ಸಲ್ಲಿಸ್ತಾರೆ. ಆಗ ಅವ್ರು ಹೇಳ್ತಾರೆ, ಸ್ವಾಮಿ ನೀವು ಯಾರು ಅಂದಾಗ ನನ್ನ ಹೆಸರು ಬಸವಣ್ಣ ಅಂತ. ಅನೇಕ ಧರ್ಮ ಧಾರ್ಮಿಕ ವಚನಗಳನ್ನ ಅಧ್ಯಯನ ಮಾಡಿ ಅದನ್ನ ನಾನು ಪ್ರಸಾರವನ್ನ ಮಾಡ್ತಾ ಇದ್ದೀನಿ ಅಂದಾಗ, ಗುರುಗಳೇ ನಾನು ಎಷ್ಟೋ ವರ್ಷಗಳಿಂದ ನಿಮ್ಮನ್ನ ನೋಡ್ಬೇಕು ಅನ್ಕೊಂಡಿದ್ದೆ, ನಾನು ದೇವರ ಬಳಿ ಹೋಗ್ಬೇಕು, ಆದ್ರೆ ದೇವರೇ ನನ್ನ ಬಳಿ ಬಂದಂಗಾಯ್ತಲ್ಲ ಅಂತ ಹೇಳಿ ಅವರು ಕೇಳ್ಕೊತಾರೆ. ಗುರುಗಳೇ ಧರ್ಮ ಅಂದ್ರೆ ಏನು ಅಂತ ಹೇಳಿ. ನೋಡಪ್ಪ, ಧರ್ಮ ಅಂದ್ರೆ ಏನು ಅಂತ ನಾನು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಅಧ್ಯಯನ ಮಾಡಿದ್ದೇನೆ. ನಿಂತ ಜಾಗದಲ್ಲಿ ಧರ್ಮ ಅಂದ್ರೆ ಏನು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಧರ್ಮ ಅಂದ್ರೆ ತಿಳಿಬೇಕು ಅಂದ್ರೆ ತಿಂಗಳುಗಟ್ಟಲೆ ಬೇಕು, ವಾರಗಟ್ಟಲೆ ಬೇಕು ಅಂದಾಗ, ಗುರುಗಳೇ ಅಷ್ಟು ಸಮಯ ಕೇಳುವಂತಹ ವ್ಯವಧಾನ ನನ್ನಲ್ಲಿಲ್ಲ. ನಾನು ರೈತ, ನಾನು ಉಳುಮೆ ಮಾಡ್ತಾ ಇದ್ದೀನಿ, ಎತ್ತುಗಳು ಬಿಸಿಲಲ್ಲಿ ಒಣಗ್ತಾ ಇದೆ, ಆನು ನಾನು ಅಲ್ಲಿ ವ್ಯವಸಾಯವನ್ನ ಮಾಡಬೇಕು, ಬಿತ್ತನೆಯನ್ನ ಮಾಡಬೇಕು. ಆದುದರಿಂದ ಎರಡೇ ಮಾತುಗಳಲ್ಲಿ ಧರ್ಮ ಅಂದ್ರೆ ಏನು ಅಂತ ಹೇಳಿ ಅಂದಾಗ ಆಗ ಬಸವಣ್ಣವರಿಗೆ ಸಂತೋಷ ಆಗುತ್ತೆ. ಇಂತಹ ಗಟ್ಟಿ ಶಿಷ್ಯ ನನಗೆ ಇದುವರೆಗೆ ಸಿಕ್ಕಿರ್ಲಿಲ್ವಲ್ಲ ಅಂತ ಮನಸ್ಸಿನಲ್ಲಿ ಸಂತೋಷವನ್ನ ಪಟ್ಕೊಂಡು ಅವ್ರು ಹೇಳ್ತಾರೆ ಒಂದು ವಚನ, ದಯವಿಲ್ಲದ ಧರ್ಮವದ್ಯಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲ ದೊಲ್ಲನಯ್ಯ ಅನ್ನೋ ಒಂದು ವಚನವನ್ನ ಹೇಳಿದ ತಕ್ಷಣ ಅವರ ಹೃದಯ ಹರಡುತ್ತೆ. ಆ ಕಡೆಯಿಂದ ಬರಬೇಕಾದ್ರೆ ಬಾರುಕೋಲನ್ನ ಇಟ್ಕೊಂಡು ಬಂದಿರ್ತಾರೆ. ಆ ಬಾರುಕೋಲನ್ನ ಬಿಸಾಡ್ತಾರೆ. ಬಾರುಕೋಲನ್ನ ಬಿಸಾಡಿ ಆ ಬಸವಣ್ಣನವರಿಗೆ ಶರಣಾರ್ಥಿಗಳನ್ನ ಸಮರ್ಪಿಸಿ ಈ ಕಡೆಯಿಂದ ಅವರು ಹೋಗಬೇಕಾದ್ರೆ ಹೂವಿನ ರೀತಿಯ ಹಗುರವಾದ ಹೆಜ್ಜೆಯನ್ನ ಹಾಕಿ ಹೋಗ್ತಾರೆ. ಶತ್ರು ಮಿತ್ರನೆನ್ನದೆ ಪ್ರತಿಯೊಬ್ಬರನ್ನು ಕೂಡ ಪ್ರೀತಿಯ ಮಕರಂದದಲ್ಲಿ ಅದ್ದಿ ತೆಗೆಯಬೇಕು, ಇದೇ ಧರ್ಮ ಸರ್ವಸ್ವ ಅನ್ನೋದನ್ನ ತಿಳ್ಕೊಂಡು ಅವರು ಎತ್ತುಗಳಿಗೆ ಅಲ್ಲಿವರೆಗೆ ಬಾರುಕೋಲಲ್ಲಿ ಹೊಡಿತಾ ಇರ್ತಾರೆ. ಆ ಎತ್ತುಗಳನ್ನ ಎದೆಗೆ ಅವಿಸಿಕೊಂಡು ಪ್ರೀತಿಯ ವರ್ಷವನ್ನ ಕರೀತಾರೆ, ಪ್ರೀತಿಯ ಮಳೆಯನ್ನ ಕರೀತಾರೆ. ಅವರು ಕೂಡ ವಚನಕಾರರಾಗಿ ರೂಪುಗೊಂಡು ಬಸವ ಕಲ್ಯಾಣಕ್ಕೆ ಹೋಗ್ತಾರೆ. ಅವರು ಹೇಳುವಂತಹ ವಚನ ಅದ್ಭುತವಾದ ವಚನ. ಅಂಗವೇ ಭೂಮಿಯಾಗಿ, ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಭತ್ತ ಒಲಿದು ಉಂಡು ಸುಖಿಯಾಗಿರಬೇಕೆಂದ ಕಾಮ ಭೀಮ ಜೀವಧನ ದೊಡೆಯ ಅಂತ. ಅಂಗವೇ ಭೂಮಿ ಆಗ್ಬೇಕು ಅಂದ್ರೆ ನಮ್ಮ ದೇಹವೇ ಏನಾಗ್ಬೇಕು, ದೇವಾಲಯ ಆಗ್ಬೇಕು ಅಂತ. ಲಿಂಗವೇ ಬೆಳೆಯಾಗ್ಬೇಕು, ಅವ್ರು ಕೊಟ್ಟಂತಹ ಇಷ್ಟಲಿಂಗ ಅದು ಬೆಳೆಯಾಗ್ಬೇಕು. ಆ ಲಿಂಗದ ಮೇಲೆ ವಿಶ್ವಾಸ ಅನ್ನೋ ಒಂದು ಭತ್ತ ಬಲಿದು ಅದನ್ನ ಉಂಡು ಸುಖಿಯಾಗಿರಬೇಕೆಂದ ಕಾಮ ಭೀಮ ಜೀವದಳದೊಡೆಯ ಅನ್ನೋ ಒಂದು ವಚನ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಆ ವಚನವನ್ನ ಕೇಳಿ ನಾವು ಪ್ರತಿಯೊಬ್ಬರಲ್ಲೂ ಕೂಡ ದಯೆಯನ್ನ ರೂಢಿಸಿಕೊಳ್ಳೋಣ. ಇಂದಿನ ಕಾಲಘಟ್ಟದಲ್ಲಿ ಈ ದಯವೇ ಧರ್ಮದ ಮೂಲವಯ್ಯ ಅನ್ನೋ ಒಂದು ವಚನಕ್ಕೆ ಒಂದು ಅರ್ಥಗರ್ಭಿತವಾದಂತಹ ಮಾಹಿತಿ ಇದೆ, ಮೌಲ್ಯ ಇದೆ ಅಂತ ಹೇಳ್ತಾ, ಕೊನೆಯದಾಗಿ ಬಸವಣ್ಣನವರು ಕೊಡುವಂತಹ ಪ್ರತಿಯೊಂದು ವಚನವೂ ಕೂಡ ಕಥೆಯ ರೂಪದಲ್ಲಿ ನಮಗೆ ಭಾಸ ಆಗುತ್ತೆ. ಅವ್ರು ಹೇಳ್ತಾರೆ, ಹಾದರಕ್ಕೆ ಹೋದಡೆ ಕಳ್ಳದಮ್ಮವಾಯಿತು, ಹಾಡು ಗೋಡೆಗೆ ಹೋದಡೆ ಚೇಳೂರಿತ್ತು, ಅಬ್ಬರವ ಕೇಳಿ ತಳವಾರ ಉಟ್ಟ ಸೀರೆ ಸುಲಿದ, ನಾಚಿ ಹೋದಡೆ ಮನೆಯ ಗಂಡ ಬಾರನೆತ್ತಿದ, ಅರಸು ಕೂಡಲ ಸಂಗಮ ದೇವ ದಂಡವ ಕೊಂಡ ಅಂತ ಕೇವಲ ಐದು ಸಾಲಿನ ವಚನದಲ್ಲಿ ಒಂದು ಕಥೆಯನ್ನೇ ಹೇಳ್ಬಿಡ್ತಾರೆ. ಈ ಕಥೆ ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಹಾದರಕ್ಕೆ ಹೋದರೆ ಕಳ್ಳದಮ್ಮವಾಯಿತು, ಮದುವೆ ಆಗಿದೆ, ಮದುವೆ ಆಗ್ಬಿಟ್ಟು ಬೇರೆ ಒಬ್ಬ ಹಿರಿಯನ ಜೊತೆಗೆ ಹೋಗ್ಬೇಕು ಅನ್ಕೊಂಡಾಗ ಆ ಕಳ್ಳದಮ್ಮ ಆಗುತ್ತೆ. ಅಂದ್ರೆ ಅವರು ಹಿರಿಯನ ನಾಣ್ಯವಾಗ್ತಾಳೆ. ಕಳ್ಳದಮ್ಮ ಅಂದ್ರೆ ಕಳ್ಳ ನಾಣ್ಯವಾಗ್ತಾಳೆ. ಹಾಳು ಗೋಡೆಗೆ ಹೋದರೆ ಚೇಳೂರಿತ್ತು. ಆಗ ಇನಿಯನ್ನ ಕೂಡೋದಿಕ್ಕೆ ಅವಳು ಹಾಳು ಗೋಡೆಗೆ ಹೋಗ್ತಾಳೆ. ಆ ಹಾಳು ಗೋಡೆಗೆ ಆ ಇನಿಯ ಬರ್ತಾನೆ, ಇನ್ನೇನು ಅವನನ್ನ ಮಾತನಾಡಿಸ್ಬೇಕು ಅಂದಾಗ ಹಾಳು ಗೋಡೆಯಲ್ಲಿರುವಂತಹ ಚೇಳು ಅವಳನ್ನ ಕಡಿದು ಬಿಡುತ್ತೆ. ಕಚ್ಚಿದಾಗ ಆ ಇನಿಯ ಏನ್ ಮಾಡ್ತಾನೆ, ಬಿಟ್ಟು ಓಡ್ಬಿಡ್ತಾನೆ. ಆಗ ಅಲ್ಲಿ ತಳವಾರ ಇರ್ತಾನಲ್ಲ, ಅಬ್ಬರವ ಕೇಳಿ ತಳವಾರ ಉಟ್ಟ ಸೀರೆಯ ಸುಲಿದ. ಆ ಅಬ್ಬರವನ್ನ ಕೇಳ್ತಾನೆ, ತಳವಾರ ಬಂದು ಅವಳನ್ನ ಒಡವೆ ಕೇಳ್ತಾನೆ. ಒಡವೆ ಕೊಡಲ್ಲ ಅಂದಾಗ ಅವಳ ಸೀರೆಯನ್ನೇ ಏನ್ ಮಾಡ್ತಾನೆ, ಕಸಿದ್ಕೊಳ್ತಾನೆ. ನಾಚಿಕೆ ಆಗುತ್ತೆ. ನಾಚಿಕೆ ಆದಾಗ ಅವಳು ಹೇಳ್ತಾನೆ, ಮುಂದಿನ ವಚನ ಇದೇನು ನನ್ನ ಕಥೆಯಲ್ಲ, ಪುರಾಣ ಎಲ್ಲ ಹೇಳ್ತಾ ಇರೋದು, ವಚನಾಧಾರಿತವಾಗಿ ಹೇಳ್ತಾ ಇರೋದು. ನಾಚಿ ಹೋದರೆ ಮನೆಯ ಗಂಡ ಬೆನ್ನ ಬಾರನೆತ್ತಿದ. ನಾಚಿಕೆ ಆಗ್ಬಿಡುತ್ತೆ, ಸೀರೆ ಹೋಯ್ತಲ್ಲ ಅಂತ ಮನೆ ಹತ್ರ ಹೋಗ್ತಾಳೆ. ಮನೆಯ ಗಂಡ ನೋಡ್ತಾನೆ. ಗಂಡೆ ನೋಡಿದಾಗ ಅವನ ಬೆನ್ನ ಬಾರನೆ ಬಾರುಕೋಲಲ್ಲಿ ಹೊಡಿತಾಳೆ. ಹೊಡೆದಿ ಆ ಮಹಾರಾಜನಿಗೆ ಸುದ್ದಿ ಹೋಗುತ್ತೆ, ಅರಸು ಕೂಡಲ ಸಂಗಮ ದೇವ ದಂಡವ ಕೊಂಡ. ಆಗ ಕೂಡಲ ಸಂಗಮ ದೇವ ಅರಸು ಅವನೇನ್ ಮಾಡ್ತಾನೆ, ದಂಡವನ್ನ ಹಾಕ್ತಾನೆ. ಹಿಂಗೆ ನಾವು ಅನೈತಿಕ ಮಾರ್ಗವನ್ನ ಹಿಡಿದ್ರೆ ಏನೆಲ್ಲಾ ತೊಂದರೆ ಆಗತ್ತೆ ಅಂತ ಐದು ಸಾಲಿನ ವಚನದಲ್ಲಿ ಒಂದು ವಿಶಾಲವಾದಂತಹ ಸಾಗರದಲ್ಲಿ ಸಾಸಿವೆಯನ್ನ ಅಡಗಿಸುವಂತಹ ಒಂದು ತತ್ವವನ್ನ ವಿಶ್ವಗುರು ಬಸವಣ್ಣನವರು ಕೊಟ್ಟಿದ್ದಾರೆ ಅಂತ ಹೇಳ್ತಾ, ಇನ್ನು ಅನೇಕರು ಮಾತನಾಡೋದಿದೆ, ಇನ್ನೂ ಅನೇಕ ವಿಷಯಗಳಿದೆ, ಆದ್ರೆ ಇನ್ನು ಮತ್ತೊಂದು ಸಂದರ್ಭದಲ್ಲಿ ಆ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾನೆ ಅಂತ ಹೇಳ್ತಾ, ಇವತ್ತು ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ನ ಬಂಧುಗಳು ನಮ್ಮೆಲ್ಲರನ್ನು ಇಲ್ಲಿಗೆ ಕರೆಸಿ, ಮುಖ್ಯವಾಗಿ ನಮ್ಮ ಆ ಸಿದ್ಧಲಿಂಗ ಸ್ವಾಮಿಯವರು ಮತ್ತು ಅಧ್ಯಕ್ಷರು ಮತ್ತೆ ನಮ್ಮ ಲಯನ್ಸ್ ಅಧ್ಯಕ್ಷರು ಇವರೆಲ್ಲ ಸೇರಿ ನಮ್ಮ ಮನೆಗೆ ಬಂದು ನಮ್ಮನ್ನ ಆಹ್ವಾನ ಮಾಡಿ ನಿಮ್ಮ ಮಳವಳ್ಳಿಯಲ್ಲಿ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೀವಿ, ಒಂದೆರಡು ನುಡಿಗಳನ್ನ ನುಡಿಬೇಕು ಅಂತ ಹೇಳಿದ್ರು. ಬಂದು ಅವರ ಪ್ರೀತಿಗೆ ಪಾತ್ರನಾಗಿ ಇಲ್ಲಿ ಕೆಲವು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಇವೇನಾದ್ರೂ ನಿಮ್ಮ ಮನದ ಮೈಲಿಗೆಯನ್ನ ಹೋಗ್ಲಾಡಿಸಿದ್ರೆ ನಾನು ಮಾತನಾಡೋದಕ್ಕೂ ಕೂಡ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ.
ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ, ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ, ಬರುವೆನು ಬರುವೆನು ಭುವಿಯನು ಬೆಳಗಿ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ ಅಂತ ಹೇಳ್ತಾ ಬಸವನ ಬೆಳಕು ಇಡೀ ವಿಶ್ವವನ್ನೇ ಸುತ್ತಾ ಇದೆ. ಅಂತ ವಿಶ್ವ ಬೆಳಕಿನಲ್ಲಿ ನಾವು, ಆ ಬೆಳಕಿನಲ್ಲಿ ನಾವು ಪಾವನರಾಗೋಣ. ಇವತ್ತು ಬಸವ ಜಯಂತಿ ಆಚರಣೆ ಮಾಡೋದ್ರ ಮುಖಾಂತರ ನಮ್ಮೆಲ್ಲರ ಹೃದಯವನ್ನ ಗೆದ್ದಿರುವಂತಹ ಶ್ರೀ ವಿಶ್ವಗುರು ಹೆಸರೇ ವಿಶ್ವಗುರು ಅಂತ ಇದೆ. ಆ ವಿಶ್ವಗುರು Basava Jayanti Vishwaguru cooperative society limited ಮಳವಳ್ಳಿಯಲ್ಲಿ ಅನ್ವರ್ಥವಾಗಿ ಆಚರಣೆ ಆಗ್ತಾ ಇರೋದು ನನ್ನ ಹೃದಯಕ್ಕೆ ತುಂಬಾ ಸಂತೋಷವನ್ನ ಕೊಟ್ಟಿದೆ ಅಂತ ಹೇಳ್ತಾ ನನ್ನ ಒಂದೆರಡು ನುಡಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣ.